ನವರಾತ್ರಿ ಐದನೇ ದಿವಸ. ಎಲ್ಲರಿಗೂ ಜೈ ಶ್ರೀರಾಮ್. ನಾವಿವತ್ತೆಲ್ಲಿದ್ದೇವೆ ಅಂದ್ರೆ ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಸೌಂತ್ ಗ್ರಾಮದಲ್ಲಿ ಶ್ರೀ ಹಿರೇಮಠ ಸಂಸ್ಥಾನದ 40ನೇ ಪೀಠಾಧಿಪತಿಗಳಾದಂಥ ಶ್ರೀ ಷಟಸ್ಥಲ ಬ್ರಹ್ಮ ಶಿವಕುಮಾರ್ ಶಿವಾಚಾರ್ಯರ ನೇತೃತ್ವದಲ್ಲಿ ನಡೆಯುವ ದೇವಿ ಪಾರಾಯಣ ಹಾಗೂ ಇವತ್ತಿನ ದಾಸೋಹ ಹುಳಿಗೇರಿ ಪರಿವಾರದಿಂದ ಗುರುಲಿಂಗಪ್ಪ ಮಾಸ್ಟರ್ ಅವರು ಮಠದ ಮುಂದಿನ ಒಳಿತಿಗಾಗಿ 21,000 ಕಾಣಿಕೆಯನ್ನು ಕೊಟ್ಟಿದ್ದಾರೆ ನೋಡಿ. ಹಾಗೂ ಹುಳಿಗೇರಿ ಪರಿವಾರದ ರಮೇಶ್ ಅಣ್ಣನವರಿಗೂ ಸಾಲು ಸನ್ಮಾನ ಹಾಗೂ ಹುಳಿಗೇರಿ ಪರಿವಾರದ ಅಮರ್ನಾಥ್ ಅಣ್ಣನವರಿಗೂ ಕೂಡ ಶಾಲು ಸನ್ಮಾನ. ರಾಚಯ್ಯ ನೀಲ ಅಣ್ಣನವರು 11,000ವನ್ನು ಕೊಟ್ಟಿದ್ದಾರೆ ಮಠದ ಮುಂದಿನ ಒಳಿತಿಗಾಗಿ. ಪೂಜಾರಿಂದ ಆಶೀರ್ವಚನ ನೋಡಿ. ಪೂಜ್ಯರಿಂದ ಆಶೀರ್ವಚನ ನಡೆಯುತ್ತಿದೆ. ಭಕ್ತಾದಿಗಳು ಅನೇಕ ಬಂದಿದ್ದಾರೆ. ಮಳೆಯ ಕಾರಣದಿಂದ ಇವತ್ತು ಕಡಿಮೆ ಭಕ್ತಾದಿಗಳು ಇದ್ದಾರೆ ನೋಡಿ. ದಾಸೋಹ ಇದನ್ನು ಹೇಳುತ್ತಾ ಇವತ್ತಿನ ನನ್ನ ಬ್ಲಾಗನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಜೈ ಶ್ರೀರಾಮ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ.